Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಸಂಡೇ, ನಮ್ಮ ಮನೆಯಲ್ಲಿ ಹೋಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ.
Happy Holi.
Happy Holi. Happy Holi.
Friends, ನನ್ನ ಮಗಳು ಚಿಕ್ಕವಳು ಜ್ಞಾನಾಕ್ಷಿ, ಅವಳಿಗೆ ಹೋಲಿ ಆಡೋದಂದರೆ ತುಂಬ ಇಷ್ಟ. ಅದಕ್ಕೇ ಅವಳ ಅಕ್ಕ ರಶ್ಮಿ ಜೊತೆ ಹೋಲಿ ಆಡ್ತಾ ಇದ್ದಾಳೆ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಇಷ್ಟೊತ್ತವರೆಗೂ ಹೋಲಿ ಆಡಿದ್ರು. ಹೋಲಿ ಆಡಿದ್ಮೇಲೆ ಇವಾಗ ರೆಡಿಯಾಗಿದ್ದಾರೆ. ಸ್ಟಾರ್ ಬಜಾರ್ಗೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ, ಇವಾಗ ಹೋಗಬೇಕು.
ಫ್ರೆಂಡ್ಸ್, ಜ್ಞಾನಾಕ್ಷಿಗೆ ಯಾವಾಗ್ಲೂ ಹೇರ್ ಬ್ಯಾಂಡ್ ಎಲ್ಲಿ ಅಮ್ಮ, ಕ್ಲಿಪ್ ಎಲ್ಲಿ ಅಮ್ಮ ಅಂತ ಕೇಳ್ತಾ ಇರ್ತಾಳೆ. ಹುಡುಕ್ ಕೊಟ್ಟು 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 ಸಾಕಾಗೋಗುತ್ತೆ. ಆದರೂ ಖುಷಿ ಅಲ್ವಾ ಖುಷಿ ಅಲ್ವಾ ಫ್ರೆಂಡ್ಸ್, ಮಕ್ಕಳ ಜೊತೆ ಇರೋದೇ ಒಂದು ಖುಷಿ, ಅವ್ರ ಜೊತೆ ಆಟ ಆಡೋದು.
ಫ್ರೆಂಡ್ಸ್, ಇವಾಗ ಸ್ಟಾರ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮನೆಗೆ ಸಾಮಾನು ತೊಗೊಂಬರ್ಬೇಕು. ಸ್ಟಾರಲ್ಲಿ ಸಿಗೋಣ.
ಫ್ರೆಂಡ್ಸ್, ನಾವು ಇವಾಗ ಯಾವಾಗ್ಲೂ ಸ್ಟಾರ್ ಬಜಾರ್ಗೆ ಹೋಗ್ಬಿಟ್ಟು ಸ್ವಲ್ಪ ಮನೆಗೆಲ್ಲ ಏನೇನು ಸಾಮಾನು ಬೇಕು ರೇಷನ್ ಎಲ್ಲ ತೊಗೊಂಡು ಬರ್ತೀವಿ. ಇಲ್ಲಿ ನಮ್ಮ ಮನೆಗೆ ಹತ್ತಿರ ಆಗುತ್ತೆ. ಮತ್ತು ಇವಳು ಜ್ಞಾನಾಕ್ಷಿಗೆ ಅಲ್ಲಿ ಟ್ರಾಲಿ ತೊಗೊಂಡು ಅವಳೇ ತೊಗೊಂಬರ್ಬೇಕು. ಅವಳಿಗೆ ತುಂಬ ಖುಷಿ. ಟ್ರಾಲಿನ ಅವಳೇ ಅವಳೇ ತೊಗೊಬಂದು ಜೋಡಿಸ್ಕೊಂಡು ಎಲ್ಲ ಇದು ಮಾಡ್ತಾಳೆ. ಇವಾಗ ಬೇಸಿಗೆನಲ್ಲಿ ಹಣ್ಣುಗಳೆಲ್ಲ ಇಷ್ಟ ಆಗುತ್ತೆ ಮತ್ತು ಚೆನ್ನಾಗಿರೋದು ತಿನ್ನಿಸ್ಬೇಕು ನಾವು ಫ್ರೆಂಡ್ಸು. ಹಣ್ಣುಗಳನ್ನ ತಿನ್ನಿಸಿದ್ರೆ ಅದರಲ್ಲಿ ತುಂಬ ನ್ಯೂಟ್ರಿಷನ್ಸ್ ಎಲ್ಲ ಇರುತ್ತೆ. ಆ್ಯಪಲ್ ತೊಗೊಳ್ತಾ ಇದ್ದೀನಿ. ನನ್ನ ಜ್ಞಾನಾಕ್ಷಿಗೆ ಆ್ಯಪಲ್ ಅಂದರೆ ತುಂಬ ಇಷ್ಟ. ಅವಳು ಹಾಯ್ ಹೇಳ್ತಿದ್ದಾಳೆ. ಮತ್ತು ಇಲ್ಲೆಲ್ಲ ಅವಳಿಗೆ ಫ್ರೂಟ್ಸ್ ನೋಡಿ ತುಂಬ ಇಷ್ಟ. ಮತ್ತು ಮಾಲಲ್ಲಿ ಓಡಾಡೋದಂದರೆ ಮಕ್ಕಳಿಗೆ ಇನ್ನೂ ಖುಷಿ ಆಗುತ್ತೆ ಅವ್ರಿಗೆ.
ಫ್ರೆಂಡ್ಸ್, ಸ್ಟಾರ್ ಬಜಾರಲ್ಲಿ ವೀಕೆಂಡ್ ಅಲ್ವಾ, ತುಂಬ ರಶ್ ಇತ್ತು. ಅದಕ್ಕೆ ಜಾಸ್ತಿ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪನೇ ವಿಡಿಯೋ ಮಾಡಿರೋದು. ಸ್ವಲ್ಪ ಅಷ್ಟೇ ಎಷ್ಟಾಗುತ್ತೋ ಅಷ್ಟೇ ಮಾಡಿಬಿಟ್ಟು ಇವಾಗ ಎಲ್ಲ ಸಾಮಾನು ತೊಗೊಂಡು ಹೊರ ಎಕ್ಸಿಟ್ ಆಗ್ತಾಯಿದ್ವಿ, ಈಚೆ ಕಡೆ ಬರ್ತಾಯಿದ್ವಿ. ಇಲ್ಲೇ ಹಂಗೆ ಸ್ವಲ್ಪ ಮತ್ತೆ ಸುತ್ತಾಡೋಣ ಅಂತ ಹೇಳ್ತಾಯಿದ್ಲು ಜ್ಞಾನಾಕ್ಷಿ. ಅಲ್ಲೇ ಒಂದು ರೌಂಡು ಹಾಕೋಣ ಅಂತ ಹೇಳಿಬಿಟ್ಟು ಅಲ್ಲೇ ಆಮೇಲೆ ಅವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಐಸ್ ಕ್ರೀಮ್ ಹತ್ರ ಕರ್ಕೊಂಡು ಹೋಗ್ತಾಯಿದ್ರು ನಮ್ಮ ಮನೆಯವರು, ನಮ್ಮ ಹಸ್ಬೆಂಡು. ಅವಳಿಗೆ ಅಲ್ಲಿ ಬರ್ಗರ್ ಕಿಂಗಲ್ಲಿ ಐಸ್ ಕ್ರೀಮ್ ಏನೋ ಇತ್ತಂತೆ ಆಫರು, ಅದಕ್ಕೆ ಕರ್ಕೊಂಡು ಹೋಗಿದ್ರು ಆಫ್ ಐಸ್ ಕ್ರೀಮ್ ತೊಗೊಳಕ್ಕೆ. ಅವಳು ರಶ್ಮಿಗೂ ಇಷ್ಟ, ಅವಳು ಇಬ್ರಿಗೂ ಇಷ್ಟ. ಅದಕ್ಕೆ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಹೋಗಿದ್ರು ಫ್ರೆಂಡ್. ನಾನು ಐಸ್ ಕ್ರೀಮ್ ಎಲ್ಲ ತಿಂತಾಯಿದ್ದೆ, ಎಲ್ರೂ ಎಂಜಾಯ್ ಮಾಡ್ತಾಯಿದ್ವಿ. ನಮ್ಮ ಹಸ್ಬೆಂಡು, ನಾನು, ಮಕ್ಕಳು ಇಬ್ಬರೂ. ಅವ್ರು ನೋಡಿ ಹೆಂಗೆ ಇಬ್ಬರು ಎಂಜಾಯ್ ಮಾಡ್ತಿದ್ದಾರೆ. ಅವಳಂತೂ ಫುಲ್ ಎಂಜಾಯ್ ಮಾಡ್ತಿರ್ತಾಳೆ ಜ್ಞಾನಾಕ್ಷಿ. ಐಸ್ ಕ್ರೀಮನ್ನು ನಿಧಾನಕ್ಕೆ ತಿಂತಾ ಇರ್ತಾಳೆ. ಐಸ್ ಕ್ರೀಮ್ನ ಫುಲ್ ಬೇಗ ಕರಗುತ್ತೆ ಅಂತ ಹೇಳಿದ್ರೂ ಅವಳು ಬೇಗ ಬೇಗ ಮುಗಿಸೋದೇ ಇಲ್ಲ, ತುಂಬ ನಿಧಾನಕ್ಕೆ ತಿಂತಾ ಇರ್ತಾಳೆ. ಫ್ರೆಂಡ್ಸ್, ಇವಾಗ ಮಾಲಿಂದ ಮನೆ ಕಡೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಇವತ್ತು ರಾಗಿ ಅಂಬ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿಯೇ ಮಜ್ಜಿಗೆನಲ್ಲಿ ನೆನೆಸಿಟ್ಟಿದ್ದೆ ಫ್ರೆಂಡ್ಸ್ ರಾಗಿ ಹಿಟ್ಟನ್ನ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸಷ್ಟು ನೀರು ಮತ್ತು ಹರಳುಪ್ಪು ಹಾಕ್ಕೊಂಡಿದ್ದೀನಿ. ಅದನ್ನು ಇವಾಗ ಗ್ಯಾಸ್ ಸ್ಟವ್ ಮೇಲೆ ನೀರು ಬಿಸಿ ಆಗೋಕ್ಕೆ ಇಡಬೇಕು. ಹೈ ಫ್ಲೇಮಲ್ಲೇ ಇಡೋಣ ಫ್ರೆಂಡ್ಸ್. ಅದನ್ನು ನೀರು ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಕುದಿ ಕುದೀತಾ ಇರಬೇಕು. ನೀರು ಫುಲ್ಲು ಚೆನ್ನಾಗಿ ಅದು ಬಿಸಿ ಆದಮೇಲೆ ಕುದೀತರ ಈ ಥರ ಕುದೀತಾ ಇರಬೇಕಾದ್ರೆ ನಾವು ಲೋ ಸ್ಟವ್ದು ಫ್ಲೇಮ್ ಇರುತ್ತಲ್ವ, ಲೋ ಫ್ಲೇಮ್ ಮಾಡಿಬಿಡೋಣ. ಆಮೇಲೆ ರಾಗಿ ಹಿಟ್ಟನ್ನ ಮಜ್ಜಿಗೆನಲ್ಲಿ ನೆನೆಸಿರೋದನ್ನು ಇವಾಗ ನಾವು ಬಿಸಿ ನೀರಿಗೆ ನಿಧಾನಕ್ಕೆ ಹಾಕಬೇಕು. ನಿಧಾನಕ್ಕೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅದನ್ನು ಕೈ ಬಿಡ್ದೇನೆ, ಇಲ್ಲಾಂದರೆ ಉಕ್ಕು ಬರುತ್ತೆ, ಉಕ್ಕಿ ಕೆಳಗಡೆ ಬೀಳುತ್ತೆ. ಮತ್ತು ರಾಗಿ ಅಂಬಲಿ ತುಂಬ ಇವಾಗ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದು ಫ್ರೆಂಡ್ಸ್. ಬಾಡಿ ಹೀಟ್ ಆಗಲ್ಲ, ರಾಗಿ ತುಂಬ ಒಳ್ಳೆಯದಲ್ವ. ಈ ಅದಕ್ಕೇ ರಾಗಿ ಅಂಬಲಿ ಈ ಥರ ರಾತ್ರಿಯೇ ಮಜ್ಜಿಗೆನಲ್ಲಿ ನೆನೆಸಿ ಇಟ್ಟರೆ ಅದು ಹುಳಿ ಬರುತ್ತೆ. ಹುಳಿ ಬಂದಾಗ ಬೆಳಿಗ್ಗೆ ನಾವು ಈ ಥರ ಅಂಬಲಿ ಮಾಡಿ ಬೆಳೆ ಮಧ್ಯಾಹ್ನ ಊಟಕ್ಕೆ ಮತ್ತು ರಾತ್ರಿಯೂ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಸಿಗೆ ಕಾಲದಲ್ಲಿ ಅದನ್ನು ಕೈ ಬಿಡದೆ ಇರೋ ಥರ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಅದು ಸೊ ಗಟ್ಟಿಯಾಗೋವರೆಗೂ ಸ್ವಲ್ಪ ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಳ್ಳೋಣ. ಆಮೇಲೆ ಅದು ಸ್ವಲ್ಪ ಕುದಿ ಕುದೀತಾ ಕುದೀಲಿ.
ನೆಕ್ಸ್ಟು ಸ್ವಲ್ಪ ಫುಲ್ಲು ಕುದೀತಾ ಇರಬೇಕಾದ್ರೆ ಆಮೇಲೆ ಲೋ ಫ್ಲೇಮ್ ಮಾಡ್ಕೋಬೇಕು, ಉಕ್ಕಬಾರ್ದು ಅಂತ. ಕೈ ಬಿಡಬಾರ್ದು ಫ್ರೆಂಡ್ಸ್, ಅದನ್ನು ಯಾವಾಗ್ಲೂ ಕೈ ಬಿಡದೇ ಇರೋ ಥರನೇ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ರಾಗಿ ಹಿಟ್ಟು, ರಾಗಿ ಅಂಬ್ಲಿ ಆಗಬೇಕಾದ್ರೆ ಅದಕ್ಕೇ. ಇಲ್ಲ ಅಂತಂದರೆ ಉಕ್ಕು ಬರುತ್ತೆ, ಇಲ್ಲಾಂದರೆ ಮತ್ತೆ ಗಂಟು ಗಂಟು ಆಗಿಬಿಡುತ್ತೆ. ನಾವು ಹಾಕಬೇಕಾದ್ರೆ ಒಂದೇ ಸರಿ ಹಾಗೆ ಬಿಟ್ಬಿಟ್ರೆ ತಳಕ್ಕೆ ಅಂಟ್ಕೊಂಡ್ಬಿಡುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೇ ಅದನ್ನು ಯಾವಾಗ್ಲೂ ಕಲಿಸ್ತಾ ಇರಬೇಕು. ನೋಡಿ ಈ ಥರ ಬರುತ್ತೆ, ಈ ಥರ ಆಗುತ್ತೆ ಫ್ರೆಂಡ್ಸ್. ಇದು ಇವಾಗ ಉಕ್ಕು ಬರ್ತಾ ಇದೆ. ಉಕ್ಕು ಬರೋ ಅಷ್ಟರಲ್ಲಿ ನಾವು ಅದನ್ನು ಕರೆಕ್ಟಾಗಿ ಆಗಿದೆಯಾ ಏನು ಅಂತ ಸ್ವಲ್ಪ ಗಟ್ಟಿ ಆದರೆ ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿನೀರು ಹಾಕೋಬೋದು, ತೆಳುವಾದರೆ ಏನೂ ಪರವಾಗಿಲ್ಲ. ಇವಾಗ ನೋಡಿ ಆಯಿತು, ಚೆನ್ನಾಗಿ ಆಗ್ತಾಯಿದೆ ಫ್ರೆಂಡ್ಸ್. ಇವಾಗ ಈ ಥರ ರಾಗಿ ಅಂಬ್ಲಿ, ಇದಕ್ಕೆ ಸ್ವಲ್ಪ ನಾವು ಜೀರಿಗೆನಾದರೂ ಹಾಕೋಬೋದು, ಏನಾದರೂ ಮಸಾಲೆ ಬೇಕು ಅಂದರೆ ನಾವು ಆಮೇಲೆ ಹಾಕೋಬೋದು. ಫ್ರೆಂಡ್ಸ್, ವಿಡಿಯೋ ಮಾಡುವಾಗ ಮತ್ತೇನಾದರೂ ಏನಾದರೂ ಮಿಸ್ಟೇಕ್ಸ್ ಆಗ್ತಾಯಿದ್ರೆ ಸ್ವಲ್ಪ ಎಕ್ಸ್ಕ್ಯೂಸ್ ಮಾಡಿ, ಯಾಕಂದರೆ ನಾನು ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಟ್ರಬಲ್ ಆಗ್ತಾ ಇರುತ್ತೆ ನಮಗೂ, ಅದಕ್ಕೇ ಸ್ವಲ್ಪ ಒಂದೊಂದು ಮಾತುಗಳು ರಿಪೀಟ್ ಆಗ್ತಾ ಇರುತ್ತೆ. ಅದಕ್ಕೇನು ಬೇಜಾರು ಮಾಡ್ಕೊಬೇಡಿ, ಅರ್ಥ ಮಾಡ್ಕೊಳ್ಳಿ. ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ನೀವು ನಮ್ಮ ಫ್ಯಾಮಿಲಿ ಅಲ್ವಾ, ಅದಕ್ಕೇ ಅರ್ಥ ಮಾಡ್ಕೋತೀವಿ. ನೋಡಿ ಇವಾಗ ಇದನ್ನು ರಾಗಿ ಅಂಬ್ಲಿನ ಉಕ್ಕು ಬರ್ತಾ ಇದೆ, ಚೆನ್ನಾಗಿ ಆಗಿದೆ ಫ್ರೆಂಡ್ಸ್. ಇವಾಗ ಇದು ಈ ಥರ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ಇದನ್ನು ಆಫ್ ಮಾಡಿಕೊಂಡು ಎತ್ತಿಟ್ಕೊಳ್ಬೇಕು. ಇದು ಮಧ್ಯಾಹ್ನದೊತ್ತು ತಣ್ಣಗಾದ ಮೇಲೆ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರು ಹಾಕ್ಕೊಂಡು ನಾವು ಕುಡಿದ್ರೆ ತುಂಬ ಹೆಲ್ದಿಯಾಗಿರುತ್ತೆ ಫ್ರೆಂಡ್ ಫ್ರೆಂಡ್ಸ್. ಅದು ಹೇಗಿದೆ ಅಂತ ಹೇಳಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ನೋಡಿ, ಇವಾಗ ಸರ್ವ್ ಮಾಡಿದ್ಮೇಲೆ ಈ ಥರ ಇರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.